ನಮಸ್ಕಾರ, ನಾನು ಶುಭಾ. ನಿಮಗೆ ಹಪ್ಪಳ ಮಾಡೋದಕ್ಕೆ ಒಂದು ಸ್ವಲ್ಪನೂ ಎಣ್ಣೆ ಬೇಡ, ಬರೀ cooker ಇದ್ದರೆ ಸಾಕು. ಮೊದಲನೇ ಟಿಪ್ಸು, ಮಣ್ಣಿಂದೊಂದು ದೀಪ ತಕ್ಕೊಬಿಟ್ಟು ಕಲ್ಲುಪ್ಪು ಒನ್ ಟೇಬಲ್ ಸ್ಪೂನು, ಒಂದು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಎಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ಯಾವುದಾದ್ರೂ ತಗೋಬೋದು. ಇದನ್ನು ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿಯಾಗಿರೋ ಆಯಿಲ್ಗೆ ನೀವೇನು ಮಾಡಬೇಕಂದ್ರೆ ದೇವ್ರ ಪೂಜೆಗೆ ಬಳಸೋ ಅಂಥ ಕರ್ಪೂರ ಒಂದು ಪುಡಿ ಮಾಡಿ ಹಾಕ್ಕೊಬಿಟ್ಟು, ಇವಾಗ ಚಳಿಗಾಲದಲ್ಲಿ ಏನಾಗುತ್ತೆ, ಸಾಮಾನ್ಯವಾಗಿ ಮೊಣಕೈ, ಮೊಣಕಾಲು, ಕತ್ತು ನೋವು ಬರ್ತಾ ಇರುತ್ತಲ್ಲ, ಮಕ್ಕಳು ದೊಡ್ಡವರು ಎಲ್ಲರೂ ಬಳಸ್ಬೋದು. ನೋಡಿ, ನಿಮಗೆ ಎಲ್ಲಿ ನೋವಿದೆಯೋ ಅಲ್ಲಿ ಇದನ್ನು ಹಚ್ಕೊಂಡು ರಾತ್ರಿ ಮಲಗಿಬಿಡಿ. ಎರಡನೇ ಟಿಪ್ಸು, ಒಂದು ಸ್ವಲ್ಪ ಹುಣಸೆ ಹಣ್ಣು ತಗೊಂಡು ನೀವು ಉಪ್ಪು ಹಾಕೋ ಬಾಕ್ಸ್ ಒಳಗಡೆಗೆ ನೋಡಿ, ನಾನು ಇದರಲ್ಲಿ ಉಪ್ಪಿಡ್ತೀನಿ. ಸ್ವಲ್ಪ ಹುಣಸೆ ಹಣ್ಣು ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ನೀವು ಉಪ್ಪು ಹಾಕ್ಕೋಬೇಕು. ಸಾಮಾನ್ಯವಾಗಿ ಇವಾಗ ಚಳಿಗಾಲದಲ್ಲಿ ಏನಾಗುತ್ತೆ, ಉಪ್ಪು ಕೈಗೆ ಮೆತ್ಕೊತಾ ಇರುತ್ತೆ, ಸ್ವಲ್ಪ ನೀರು ನೀರಾಗ್ಬಿಟ್ಟಿರುತ್ತಲ್ಲ. ನೀವು ಈ ಥರ ಇಡೋದ್ರಿಂದ ಆ ಹುಣಸೆ ಹಣ್ಣು ಎಕ್ಸ್ಟ್ರಾ ತೇವಾಂಶನೆಲ್ಲ ಹೀರ್ಕೊಬಿಡುತ್ತೆ, ಮತ್ತು ಉಪ್ಪು ನೀರು ನೀರಾಗಿದೆ ಅಂತ ಅನಿಸೋದಿಲ್ಲ. ನೋಡಿ, ಈ ಥರ ಇಡೋದ್ರಿಂದ. ಮೂರನೇ ಟಿಪ್ಸು, ಛತ್ರಿ ಕಿತ್ತೋಗ್ಬಿಟ್ಟಿದೆ ಅಂದರೆ ನಾವು ಹಿಂದೆ ಹಾಕ್ಬಿಡ್ತೀವಲ್ಲ, ನೀವು ಛತ್ರಿನ ಏನು ಮಾಡಬೇಕಂದ್ರೆ ಇದು ಕಿತ್ತೋಗ್ಬಿಟ್ಟಿದೆ ನೋಡಿ, ಇದನ್ನು ನಾನು ನನಗೆ ಬಟ್ಟೆಗಳೆಲ್ಲ ಜಾಸ್ತಿ ಇದ್ದಾಗ ಒಣಗ್ಸೋಕ್ಕೆ ಜಾಗನೇ ಇಲ್ಲ ಅಂದಾಗ ಇದನ್ನು ಯೂಸ್ ಮಾಡ್ಕೊತೀನಿ. ಮಕ್ಕಳು ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಇದರಲ್ಲಿ ಒಣಗಿಸ್ಕೋಬೋದು. ನೋಡಿ, ಆಚೆ ಈ ಥರ ಎಲ್ಲ ನಾನು ನೇತಾಕ್ಬಿಟ್ಟಿದ್ದೀನಿ ಅಂತಂದರೆ ಸ್ವಲ್ಪ ಬಟ್ಟೆಗಳು ಅದರಲ್ಲೇ ಒಣಗಿಸ್ಬಿಟ್ಟು ಮೇಲೇನೂ ಹಾಕ್ಕೋಬೋದು. ಕಮ್ಮಿ ಪ್ಲೇಸ್ ಇರುತ್ತೆ, ಮಳೆ ಬೀಳ್ತಾ ಇರುತ್ತೆ, ಆ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ಗ್ಯಾಸ್ ಮೇಲೆ ಒಂದು cooker ಇಟ್ಟಿದ್ದೆ. cooker ಸ್ವಲ್ಪ ಬಿಸಿಯಾಗಿದ್ದ ತಕ್ಷಣ ತಕ್ಷಣ ಬಿಸಿ ಆಗಿಬಿಡುತ್ತಲ್ಲ, ಇದ್ರೊಳಗಡೆಗೆ ನಿಮಗೆ ಹಪ್ಪಳ ಎಷ್ಟು ಬೇಕು, ನನಗೆ ಎರಡು ಸಾಕಾಗಿತ್ತು. ಇದನ್ನು ಕಟ್ ಮಾಡ್ಕೊಂಡು ಅದರಲ್ಲಿ ಇಟ್ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ಒಂದು ನಿಮಿಷ ಬಿಟ್ಟಿದ್ದೀರಂದರೆ ಸಾಕು, ಹಪ್ಪಳ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ, ಗರಿಗರಿಯಾಗಿ ಆಗಿಬಿಡುತ್ತೆ. ಒಂದೇ ಒಂದು ನಿಮಿಷ ಆದಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕ ಒಂಥರ ಗರಿಯಾ ಗರಿಗರಿಯಾಗಿ ನಿಮ್ಗೆ ನೋಡಿದ್ರೇ ಗೊತ್ತಾಗುತ್ತಾ ಇದೆ. ಈ ಥರ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಳ್ಳಿ. ನಮಗೆ ಆಯಿಲ್ ಇಲ್ಲ, ಅಕಸ್ಮಾತ್ ನಾವು ಆಯಿಲ್ ಐಟಮ್ ಬೇಡ ಅಂದ್ಕೊಳ್ಳೋರು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟಿಪ್ಸು, ನಾವು ಪಾತ್ರೆ ಇಳಿಸೋದಕ್ಕೆ ಈ ಇಕ್ಕಳಿ ಬಳಸ್ತಾ ಇರ್ತೀವಲ್ಲ, ಈ ಸಾಮಾನ್ಯವಾಗಿ ಮನೆಗಳಲ್ಲಿ ಇದ್ದೇ ಇರುತ್ತೆ. ನೀವು ಬಟ್ಟೆ ಪೀಸು ಒಂದಷ್ಟು ಉದ್ದ ಕಟ್ ಮಾಡಿಕೊಂಡು ಹಿಂದೆ ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ಮತ್ತು ನಾನು ವೇಲುಗಳು ಮೂರು ಕಲರ್ ತಗೊಂಡಿದ್ದೀನಿ, ಮೂರು ಕಲರ್ದು ವೇಲು ಸೂಜಿ ದಾರದಲ್ಲಿ ಹೊಲ್ದು ಬಿಟ್ಟಿದ್ದೀನಿ. ಮತ್ತು ನಾನು ಸೇಮ್ ಕೈಯಲ್ಲಿ ಗಂಟು ಹಾಕ್ಕೊಂಡು ನಾವು ಹೂವು ಎಲ್ಲ ಕಟ್ತೀವಲ್ಲ, ಸೇಮ್ ಒಂದಾದಮೇಲೆ ಒಂದು ಮೂರು ಕಲರ್ ತಗೊಂಡಿದ್ದೀರಲ್ಲ, ಮೂರು ಕಲರು ಅಷ್ಟೇ ಒಂದಾದಮೇಲೆ ಒಂದು ಮೇಲೆಯಿಂದ ಹಾಕ್ಕೊಂಡು ಬರಬೇಕು, ಕೆಳಗಡೆಯಿಂದ ಗಂಟು ಹಾಕ್ಕೊಂಬರ್ಬಾರ್ದು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಸೇಮ್ ಅದೆಷ್ಟು ಉದ್ದ ಇದೆಯೋ ಅಷ್ಟುದ್ದ ಹಾಕ್ಕೊಂಡು ಬಂದುಬಿಡಿ ಗಂಟುಗಳು. ತುಂಬ ಸುಲಭ. ಇವಾಗ ಸಾಮಾನ್ಯವಾಗಿ ಹಳೆ ಬಟ್ಟೆಗಳು ಮನೆಗಳಲ್ಲಿ ಇದ್ದೇ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಇದನ್ನು ಮಾಡ್ಕೋಬೋದು. ವೇಲುಗಳಂತೂ ಡ್ರೆಸ್ಸುಗಳು ಯೂಸ್ ಮಾಡಿಬಿಡ್ತೀವಿ, ವೇಲುಗಳು ಹಂಗೆ ಇದ್ಬಿಡ್ತವೆ. ಈ ನಂದು ಅಷ್ಟೇ ಡ್ರೆಸ್ಸುಗಳು ಎಲ್ಲ ಹರಿದೋಗ್ಬಿಡ್ತು, ವೇಲ್ ಹಂಗೆ ಇತ್ತು. ಆ ವೇಲು ನಾವು ಹಂಗೆ ಇಡೋ ಬದಲು ಈ ಥರ ಟ್ರೈ ಮಾಡ್ಬೋದು. ಕೆಳಗಡೆಗೆ ಈ ಥರ ಎಳೆದು ಬಿಡಿ. ನೀವು ಇನ್ನೊಂದು ಬಟ್ಟೆ ಹೊಲ್ಕೊಂಡಿದ್ರಲ್ಲ, ಆ ಬಟ್ಟೆ ಒಳಗಡೆಗೆ ಎಳೆದು ಬಿಡಬೇಕು. ಸೇಮ್ ಮೂರು ವೇಲು ನಾನು ಈ ಥರನೇ ಉದ್ದು ಮಾಡ್ಕೊಬಿಟ್ಟೆ. ಮಾಡ್ಕೊಂಡಿದ್ದಾದಮೇಲೆ ಕಟ್ ಮಾಡಿಬಿಡಿ. ಕಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಇರೋದು ಕಟ್ ಮಾಡಿಬಿಡಿ. ಬಟ್ಟೆ ಎಷ್ಟು ಎಕ್ಸ್ಟ್ರಾ ಇತ್ತೋ ಅಷ್ಟು ಕಟ್ ಮಾಡಿಬಿಟ್ಟು ಈ ಥರ ತಿರುಗಿಸ್ಬಿಟ್ಟು ಸೂಜಿ ದಾರದಲ್ಲಿ ಒಂದು ಸತಿ ಹೊಲ್ದು ಬಿಡಿ.
ಇನ್ನು ಸೂಜಿ ದಾರದಲ್ಲಿ ಹೊಲಿಯೋದ್ರಿಂದ ಜಾಸ್ತಿ ದಿನ ಇರುತ್ತೆ, ನಿಮಗೆ ಹೊಲಿಗೆ ಯಂತ್ರ ಕೂಡ ಬೇಡ. ಮತ್ತು ಇನ್ನೊಂದು ಸೈಡು ಅಷ್ಟೇ ಸೇಮ್ ಈ ಥರ ಎಳೆದ್ಬಿಟ್ಟು ಎಕ್ಸ್ಟ್ರಾ ಇರೋದು ಕಟ್ ಮಾಡಿಬಿಡಿ. ನೋಡಿ, ಎಕ್ಸ್ಟ್ರಾ ಇರೋದು ಕಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಇದನ್ನು ತಿರುಗಿಸಿ ರೌಂಡಾಗಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಸೂಜಿ ದಾರದಲ್ಲಿ ಹೊಲ್ಕೋಬೋದು. ಇಲ್ಲ ನಮ್ಮ ಮನೇಲಿ ಹೊಲಿಗೆ ಯಂತ್ರ ಇದೆ, ನಾವು ಹೊಲಿಗೆ ಯಂತ್ರದಲ್ಲಿ ಹೊಲ್ಕೊತೀವಂದರೆ ಹಂಗೆ ಬೇಕಾದರೂ ಮಾಡ್ಬೋದು. ಎಲ್ಲರ ಮನೇಲಿ ಇರಲ್ವಲ್ಲ, ಅವರು ಇದನ್ನು ಸೂಜಿ ದಾರದಲ್ಲಿ ಸ್ವಲ್ಪ ದೊಡ್ಡ ಸೂಜಿ ತಗೊಳ್ಳಿ, ಮತ್ತು ದೂರ ದೂರ ಹೊಲಿಗೆ ಹಾಕ್ಕೊಂಡು ಹೋಗೋದಷ್ಟೇ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಸೇಮ್ ಈ ಥರ ದೂರ ದೂರ ಹೊಲಿಗೆ ಹಾಕ್ಕೊಂಡು ಹೊಲ್ಕೊಂಡು ಹೊಟ್ಟೋಗಿ. ಇವಾಗ ಮಳೆ ಬೀಳ್ತಾ ಇದೆ, ನಮಗೆ ಮ್ಯಾಟ್ಗಳು ಕಮ್ಮಿ ಬಂದುಬಿಡುತ್ತೆ, ಒಣಗಲ್ಲ. ನೋಡಿ ಆಚೆ ತುಂಬ ಥಂಡಿ ಇದೆಯಲ್ಲ, ಒಣಗೋದಿಲ್ಲ. ಆ ಟೈಮಲ್ಲಿ ಮ್ಯಾಟ್ಗಳಿಲ್ಲ. ಅದೇ ಮ್ಯಾಟ್ಗಳು ಹಾಕಿದ್ದೀರಂದರೆ ಒಂಥರ ತೇವ ಆಗಿರೋವು ಸ್ಮೆಲ್ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಈ ಥರ ನಿಮ್ಮ ಸೀರೆ ಇಲ್ಲ ವೇಲು ಹಳೆ ಬಟ್ಟೆಗಳಲ್ಲಿ ಇದನ್ನು ಮಾಡ್ಕೋಬೋದು. ತುಂಬ ಕಮ್ಮಿ ಟೈಮು, ಒಂದು ಹದಿನೈದು ನಿಮಿಷ ತಗೊಂತಷ್ಟೇ ನನಗೆ. ನೋಡಿ ಪೂರ್ತಿ ಹೊಲ್ದು ಬಿಟ್ಟಿದ್ದೀನಿ. ಮತ್ತು ಬಾಳ್ಕೆನೂ ತುಂಬ ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಡಿಫ್ರೆಂಟ್ ಆಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ನೋಡೋಕ್ಕೂ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.